ಇನ್ನು ಸ್ಯಾಂಡಲ್ವುಡ್ ನಟ ಅಜಯ್ ರಾವ್ ದಾಂಪತ್ಯದಲ್ಲಿ ಬಿರುಕು ಮೂಡಿದೆ. ಈಗಾಗಲೇ ಇಬ್ರು ಕೂಡ ವಿಚ್ಛೇದನಕ್ಕೆ ಅರ್ಜಿ ಹಾಕಿರುವಂಥದ್ದು. ಇದೊಂದು ಕಡೆ ಆದ್ರೆ ಮತ್ತೊಂದು ಕಡೆ ಆ, ಅಜಯ್ ರಾವ್ ಅವರ ಪತ್ನಿ ಸ್ವಪ್ನ ಅವರು ಅವರ ವಿರುದ್ಧ ದೂರು ಕೂಡ ದಾಖಲು ಮಾಡಿದ್ದಾರೆ. ಸೊ ಅಲ್ಲಿ ಏನ್ ಆಗ್ತಾ ಇದೆ, ಏನೆಲ್ಲ ನಡೀತಾ ಇದೆ, ಬನ್ನಿ ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ನಮ್ಮ ಪತ್ರಕರ್ತರಾಗಿರುವಂತಹ ವಿಜಯ್ ಭರಮಸಾಗರ್ ಅವ್ರು ನನ್ನೊಟ್ಟಿಗೆ ಲೈನ್ ನಲ್ಲಿದ್ದಾರೆ. ಸರ್ ನಮಸ್ತೆ.
ಆ, ನಮಸ್ತೆ ರಂಜಿತಾ.
ಸರ್, ಈಗ ಸ್ಯಾಂಡಲ್ವುಡ್ ನಲ್ಲಿ ಏನ್ ಬೆಳವಣಿಗೆ ಆಗ್ತಾ ಇದೆ ಈಗಾಗಲೇ ಗೊತ್ತಾಗಿದೆ. ಅಂದ್ರೆ ಅಜಯ್ ರಾವ್ ಅವರು ಹತ್ತು ವರ್ಷಗಳ ಕಾಲ ದಾಂಪತ್ಯವನ್ನ ನಡೆಸಿದ್ದಾರೆ. ಈಗ ಹತ್ತು ವರ್ಷಗಳ ನಂತರ ಏನು ವಿಚ್ಛೇದನವನ್ನ ಪಡ್ಕೊಳ್ತಾ ಇರುವಂತದ್ದು. ಸೊ ಈ ಬಗ್ಗೆ ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ ಸರ್? ಅಜಯ್ ರಾವ್ ಅವರು ಏನಾದ್ರು ಮಾಹಿತಿಯನ್ನ ಕೊಟ್ಟಿದ್ದಾರಾ?
ಎಸ್, ಅಜಯ್ ರಾವ್ ಅವರು ಮತ್ತೆ ಅವರ ಪತ್ನಿ ಸ್ವಪ್ನ ಇಬ್ರು ನಡುವೆ ಸಣ್ಣ ಬಿರುಕು ಮೂಡಿದ್ದು ನಿಜ. ಸೊ ಹಾಗಾಗಿ ಅವರಿಬ್ರು ಕೂಡ ಈಗ ವಿಚ್ಛೇದನಕ್ಕೆ ಆ ಮುಂದಾಗಿದ್ದಾರೆ. ಅಂದ್ರೆ ಈಗ ಅವರ ಪತ್ನಿ ಸ್ವಪ್ನ ಅವರು ಆಕ್ಚುಲಿ ಇದನ್ನ ದೂರನ್ನ ನೀಡಿದ್ದು, ಆ ದೂರಿನ ಆಧಾರದ ಮೇಲೆ ಈಗ ವಿಚ್ಛೇದನಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಈ ನಡುವೆ ಅಜಯ್ ರಾವ್ ಈ ಬಗ್ಗೆ ಇನ್ನೂ ಸ್ಪಷ್ಟನೆ ಕೊಟ್ಟಿಲ್ಲ. ಆದರೆ ಅವರ ಪತ್ನಿ ಮಾತ್ರ ಕೋರ್ಟ್ ಮೂಲಕ ಈ ವಿಷಯವನ್ನ ಹೊರ ಹಾಕಿದ್ದಾರೆ ಅಂತ ಹೇಳಿ ಹೇಳಲಾಗ್ತದೆ. ನಮಗೂ ಕೂಡ ಕೋರ್ಟ್ ಮೂಲಕನೇ ಮಾಹಿತಿ ಬಂದಿದೆ. ಆದ್ರೆ ಹೆಚ್ಚಿನ ಮಾಹಿತಿಗೆ ಅಜಯ್ ರಾವ್ ಅವರೇ ಸ್ಪಷ್ಟನೆ ಕೊಡಬೇಕು. ಹಾಗೆ ನೋಡಿದ್ರೆ ಅಜಯ್ ರಾವ್ ಅವರ ಆ ಮದುವೆ ಆಗಿದ್ದು ಸ್ವಪ್ನ ಅವರನ್ನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೊಸಪೇಟೆಯಲ್ಲಿ ತುಂಬಾ ಸರಳವಾಗಿ ಅವರು ವಿವಾಹವನ್ನ ಆಗ್ತಾರೆ. ಸೊ ಹನ್ನೊಂದು ವರ್ಷದ ಹಿಂದೆ ಇವರಿಬ್ಬರ ಮದುವೆ ನಡೀತುತ್ತೆ. ಅದಾದ ಬಳಿಕ ಅವರಿಬ್ಬರ ಜೀವನ ತುಂಬಾ ಅನ್ಯೋನ್ಯವಾಗಿ ಇತ್ತು. ಎಲ್ಲಾ ಕಡೆನೂ ಅವರು ಓಡಾಡ್ತಾ ಇದ್ರು. ಹಾಗೆ ನೋಡಿದ್ರೆ ಒಂದಷ್ಟು ಆ ಸಿನಿಮಾಗಳಲ್ಲೂ ಕೂಡ ಅವರು ಬ್ಯಾಕ್ ಬ್ಯಾಕ್ ಅಲ್ಲಿ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರು ಅಜಯ್ ರಾವ್ಗೆ. ಆ ಸ್ವಪ್ನ ಮತ್ತು ಅವರ ಲವ್ ಸ್ಟೋರಿ ಬಗ್ಗೆ ಅಜಯ್ ರಾವ್ ಹಿಂದೆ ಒಂದ್ಸರಿ ಹೇಳ್ಕೊಂಡಿದ್ರು. ಆದ್ರೆ ಎಲ್ಲೂ ಕೂಡ ಮದುವೆ ಆಗುವ ಮುಂಚೆ ಕೂಡ ಅವ್ರು ಹೇಳಿಲ್ಲ. ಮದುವೆ ಆದ ಬಳಿಕ ಆ ವಿಷಯವನ್ನ ಪ್ರಸ್ತಾಪ ಮಾಡ್ತಾರೆ. ಸೊ ಅವರು ಜನಪ್ರಿಯ ನಟರಲ್ಲಿ ಕೂಡ ಅವರೊಬ್ರು ಆಗಿರ್ತಾರೆ. ಸೊ ಹಾಗ್ ನೋಡಿದ್ರೆ ವಿಚ್ಛೇದನಕ್ಕೆ ಏನು ಪ್ರಮುಖ ಕಾರಣ ಅಂತ ಇನ್ನೂ ತಿಳಿದು ಬಂದಿಲ್ಲ. ಸಣ್ಣ ಪುಟ್ಟ ಮುನಿಸು ಇದ್ದದ್ದಂತೂ ನಿಜ. ಯಾಕೆ ಅನ್ನೋದು ಮಾತ್ರ ಸ್ಪಷ್ಟಪಡಿಸಬೇಕಾಗಿರೋದು ಅಜಯ್ ರಾವ್.
ಯಾವಾಗ ಅಂದ್ರೆ ಸ್ಯಾಂಡಲ್ವುಡ್ ನಲ್ಲಿ ಕೃಷ್ಣ ಅಂತಾನೆ ಫೇಮಸ್ ಆಗಿದ್ರು, ಬಹಳಷ್ಟು ಮೂವಿಗಳು ಮಾಡಿದ್ರು. ಅದರಲ್ಲೂ Krishnan love story, Krishnan marriage story ಅಂತೂ ಬಹಳಷ್ಟು ಹಿಟ್ ಆಗಿತ್ತು. ಸೊ ಈಗ ಆ ನಟನ ಜೀವನದಲ್ಲಿ ಈ ರೀತಿಯಾಗಿ ದಾಂಪತ್ಯ ಜೀವನ ಬಿರುಕು ಬಿಟ್ಟಿರುವಂತದ್ದು ಯಾವ ರೀತಿಯಾಗಿ ಆಗಿದೆ? ಮತ್ತೊಂದು ಅಂತ ಹೇಳಿದ್ರೆ ಅವರು ಇಂಟರ್ವ್ಯೂ ಅಲ್ಲೂ ಕೂಡ ಹೇಳಿದ್ರು, ಅಂದ್ರೆ ಯುದ್ಧಕಾಂಡ ಟು ಸಿನಿಮಾನ ಮಾಡ್ಲಿಕ್ಕೆ ಒಂದು ಕಾರನ್ನ ಮಾರಿದ್ದೀನಿ ಅನ್ನೋ ಒಂದು ಮಾತನ್ನ ಕೂಡ ಹೇಳಿದ್ರು. ಸೊ ಎಲ್ಲೋ ಒಂದು ಕಡೆ ಆರ್ಥಿಕ ಸಂಕಷ್ಟದಲ್ಲಿ ಸಿಲುಕಿದ್ರು. ಸೊ ಇದರಿಂದ ಏನಾದ್ರೂ ಆಗಿರ್ಬೋದು ಅಂತ ಅನ್ಸುತ್ತಾ?
ಆ ಇರ್ಬೋದು. ಯಾಕಂದ್ರೆ ಯಾವುದೇ ಒಂದು ಸಮಸ್ಯೆ ಆಗಲಿ ಆರ್ಥಿಕ ಸಮಸ್ಯೆಯಿಂದಲೇ ಒಂದಷ್ಟು ಸಮಸ್ಯೆಗಳು ಆ, ಶುರುವಾಗ್ತವೆ. ದಾಂಪತ್ಯದಲ್ಲಿ ಬಿರುಕಾಗದೆ ಆ ಆರ್ಥಿಕ ಸಮಸ್ಯೆ, ಅದು ಬಿಟ್ಟು ಒಂದಿಷ್ಟು ವೈಯಕ್ತಿಕ ಕಾರಣಗಳು ಆ, ಇದಕ್ಕೆ ಇರಬಹುದು. ಆದ್ರೆ ಆ ಎಲ್ಲಾ ಕಾರಣಗಳಿಗೆ ಅಜಯ್ ರಾವ್ ಉತ್ತರ ಕೊಡಬೇಕಾಗಿದೆ. ಸೊ ಅವ್ರಿಗೆ ಸದ್ಯಕ್ಕೆ ಎಲ್ಲೂ ಕೂಡ ಆ ನಿಟ್ಟಿನಲ್ಲಿ ಸ್ಪಷ್ಟನೆ ಕೊಡೋದಕ್ಕೆ ಮುಂದಾಗಿಲ್ಲ. ಆ ಸ್ವಪ್ನ ಮತ್ತು ಅಜಯ್ ರಾವ್ ಸಾಕಷ್ಟು ವರ್ಷಗಳ ಹಿಂದೆ ಪ್ರೀತಿಸಿ ಮದುವೆ ಆಗಿದ್ದು ನಿಜ. ಆ ನಂತರ ಕೂಡ ಅವರು ಎಲ್ಲಾ ಸಿನಿಮಾಗಳಲ್ಲೂ ಆ ಬ್ಯಾಕ್ ಬೋನ್ ಆಗಿ ಸಪೋರ್ಟ್ ಮಾಡ್ತಾ ಇದ್ರು. ಅಜಯ್ ರಾವ್ ಕೂಡ ಎಲ್ಲಾ ಕಥೆಗಳನ್ನು ಒಪ್ಪಿಕೊಳ್ಳುವ ಮುಂಚೆ ತನ್ನ ಪತ್ನಿಗೆ ಕೂಡ ಹೇಳ್ತಾ ಇದ್ರು.
ಎರಡು ಸಾವಿರದ ಮೂರರಲ್ಲಿ ಅಜಯ್ ರಾವ್ ಎಕ್ಸ್ಕ್ಯೂಸ್ ಮೀ ಮೂಲಕ ಅವರು ಹೀರೋ ಆಗಿ ಎಂಟ್ರಿ ಕೊಡ್ತಾರೆ.
ಹೌದು.
ಆ ಸಿನಿಮಾ ದೊಡ್ಡ ಸಕ್ಸಸ್ ಆಗುತ್ತೆ. ಆ ಸಕ್ಸಸ್ ಆದ ಬಳಿಕ ಅಜಯ್ ರಾವ್ ಸಿನಿಮಾ ಇಂಡಸ್ಟ್ರಿನಲ್ಲಿ ಗಟ್ಟಿ ನೆಲೆ ಕಾಣಲಿಕ್ಕೆ ಶುರು ಮಾಡ್ತಾರೆ. ಅದಕ್ಕೂ ಮುನ್ನ ಅವರು ಕಿಚ್ಚ ಸುದೀಪ್ ಅವರ ಸಿನಿಮಾ ಕಿಚ್ಚ ಸಿನಿಮಾದಲ್ಲೂ ಕೂಡ ಒಂದು ಪಾತ್ರ ಮಾಡ್ತಾರೆ.
ಹ್ಮ್ ಆಕ್ಟ್ ಮಾಡಿದ್ರು, ಹೌದು.
ಸೊ ಸುದೀಪ್ ಹಾ ಸುದೀಪ್ ಗೆಳೆಯನ ಪಾತ್ರದಲ್ಲಿ ಅವರು ಕಾಣಿಸ್ಕೊಳ್ತಾರೆ. ಸೊ ಅದಾದ ಬಳಿಕ ಒಂದಷ್ಟು ಸಿನಿಮಾದಲ್ಲಿ ನಟಿಸ್ಬೇಕು ಅಂತೇಳಿ ಹಪಾಹಪಿಸ್ತಾ ಇರ್ತಾರೆ, ಎಲ್ಲೂ ಕೂಡ ಅವಕಾಶ ಸಿಗಲ್ಲ.
ಹ್ಮ್
ಅವಾಗ ಆರ್ ಚಂದ್ರು ಆ, ನಿರ್ದೇಶನದ ತಾಜ್ ಮಹಲ್ ಸಿನಿಮಾ ಒಪ್ಕೊಳ್ತಾರೆ. ತಾಜ್ ಮಹಲ್ ಆ, ಕನ್ನಡದ ಮಟ್ಟಿಗೆ ಬಹುದೊಡ್ಡ ಹಿಟ್ಟು. ಅದರಲ್ಲೂ ಅಜಯ್ ರಾವ್ ಜೀವನದ ಆ ದಿಕ್ಕನ್ನೇ ಬದಲಾಯಿಸಿದಂತ ಸಿನಿಮಾ ಅಂತಾನೆ ಹೇಳ್ಬಹುದು. ಆ ಸಿನಿಮಾದ ಬಳಿಕ ಹಲವಾರು ಸಿನಿಮಾಗಳನ್ನ ಮಾಡ್ತಾ ಬಂದು ಅಜಯ್ ರಾವ್ ಅಲ್ಲಿಂದ ಇಲ್ಲಿವರೆಗೂ ಕೂಡ ಅಜಯ್ ರಾವ್ ಸಾಕಷ್ಟು ಸಿನಿಮಾ ಮಾಡಿದ್ರು.
ಹ್ಮ್ ಹ್ಮ್
ಅವರ ಬದುಕಲ್ಲಿ ಏರಿಳಿತಗಳು ಕೂಡ ಆದ್ವು, ಸೋಲನ್ನ ಕಂಡ್ರು, ಗೆಲುವನ್ನ ಕಂಡ್ರು. ತಾಜ್ ಮಹಲ್ ಬಳಿಕ ಮತ್ತೆ ಅದೇ ಕಾಂಬಿನೇಷನ್ ಪ್ರೇಮ್ ಕಹಾನಿ ಸಿನಿಮಾ ಮಾಡ್ತಾರೆ.
ಹೌದು.
ಅದಾದ ಬಳಿಕ ಒಂದಷ್ಟು ಸಿನಿಮಾಗಳನ್ನ ಮಾಡ್ತಾ ಮಾಡ್ತಾ ಸೋಲನ್ನು ಕಾಣ್ತಾರೆ. ಇನ್ನು ಎಲ್ಲೋ ಆ ನೇಪಥ್ಯಕ್ಕೆ ಹೋಗ್ಬಿಡ್ತೀನಿ ಅಥವಾ ಮತ್ತೆ ಎಲ್ಲೋ ಆ ನನ್ನ ಲೈಫ್ ಹಿಂಗಾಯ್ತು ಅಂತ ಹೇಳ್ಕೊಳ್ಳೋದ್ರಲ್ಲೇ ಅವರಿಗೆ ಒಂದು ಸಿನಿಮಾ ಸಿಗುತ್ತೆ, ಕೃಷ್ಣನ್ ಲವ್ ಸ್ಟೋರಿ ಅನ್ನೋ ಸಿನಿಮಾ. ಯಾವಾಗ ಸಿನಿಮಾ ಹಿಟ್ ಆಗುತ್ತೆ ಅಲ್ಲಿಂದ ಅವರಿಗೆ ಒಂದಿಷ್ಟು ಹುರುಪು ಬರ್ತದೆ. ಅಲ್ಲಿಂದ ಆ, ಒಂದಿಷ್ಟು ಸಿನಿಮಾಗಳನ್ನ ಮಾಡ್ತಾ ಹೋಗ್ತಾರೆ. ಮತ್ತೆ ಒಂದಿಷ್ಟು ಏರಿಳಿತಗಳು ಅವ್ರ ಲೈಫಲ್ಲಿ ಆಗ್ತದೆ. ಸಿನಿಮಾ ಯಾವುದು ದೊಡ್ಡ ಹಿಟ್ ಆಗೋದಿಲ್ಲ.
ಹೌದು
ಒಂದಿಷ್ಟು ಗ್ಯಾಪ್ ತಗೊಂಡಂತ ಅಜಯ್ ರಾವ್ ಅವರು ಇತ್ತೀಚೆಗೆ ಯುದ್ಧಕಾಂಡ ಟು ಅನ್ನೋ ಒಂದು ಸಿನಿಮಾನ ಅನೌನ್ಸ್ ಮಾಡ್ತಾರೆ. ಅದು ಸಾಕಷ್ಟು ಚರ್ಚೆಗೆ ಒಳಪಡತಕ್ಕಂಥ ಒಂದು ಸಿನಿಮಾ ಆಗ್ತದೆ. ಆ ಸಿನಿಮಾ ಸ್ವತಃ ಅವರೇ ನಿರ್ಮಾಣ ಮಾಡ್ತಾರೆ. ಹಾಗಾಗಿ ನಿರ್ಮಾಣ ಮಾಡೋದ್ರಿಂದ ಒಂದಿಷ್ಟು ಆರ್ಥಿಕವಾಗಿ ಎಲ್ಲೋ ಒಂದ್ ಕಡೆಗೆ ಸಂಕಷ್ಟಕ್ಕೆ ಸಿಲುಕಿದ್ರೇನೋ ಅನ್ನೋ ಪ್ರಶ್ನೆ ಕೂಡ ಎದುರಾಗ್ತದೆ. ಅದಕ್ಕೆ ಕಾರಣ ಇಷ್ಟೇ, ಯಾವಾಗ ಆ ಸಿನಿಮಾ ರಿಲೀಸ್ ಹತ್ರ ಬರುತ್ತೆ ಆ ಟೈಮಲ್ಲಿ ಒಂದು ವಿಡಿಯೋ ವೈರಲ್ ಆಗುತ್ತೆ. ಆ ವಿಡಿಯೋ ಏನಂದ್ರೆ ಅವರು ಇಷ್ಟಪಟ್ಟು ಪ್ರೀತಿಯಿಂದ ಖರೀದಿಸಿದಂತಹ ಒಂದು ಬಿ ಎಂ ಡಬ್ಲ್ಯೂ ಕಾರನ್ನ ಮಾರುವಂತಹ ಒಂದು
ಹೌದು. ಅವರ ಮಗಳಿಗೂ ಕೂಡ ಬಹಳಷ್ಟು ಫೇವ್ರೆಟ್ ಆಗಿರತ್ತೆ ಆ ಕಾರು.
ಎಸ್ ಎಸ್ ಆ ಕಾರು, ಆ ಕಾರಿನ ಪಕ್ಕದಲ್ಲಿ ಆ ಮಗಳು ಈ ಕಾರನ್ನ ಮಾರಬೇಡಿ, ಕೊಡಬೇಡಿ ಅನ್ನೋ ಒಂದು ವಿಡಿಯೋ ಎಲ್ಲ ಕಡೆ ವೈರಲ್ ಆಗುತ್ತೆ. ಸೊ ಅದಕ್ಕೆ ಅಜಯ್ ರಾವ್ ಕೂಡ ಸ್ಪಷ್ಟನೆ ಕೊಡ್ತಾರೆ, ಇದು ಕೊಟ್ಟಿದ್ದು ತುಂಬಾ ಹಳೆಯದು, ಹಳೆಯ ವಿಡಿಯೋನ ಈಗ ಯಾಕೆ ಇದು ಮಾಡ್ತೀರಿ, ದಯವಿಟ್ಟು ನಾನು ಸಿನಿಮಾಗಾಗಿ ಕಾರು ಮಾರಿದ್ದಲ್ಲ ಅಂತ ಕೂಡ ಸ್ಪಷ್ಟನೆಯನ್ನು ಕೊಡ್ತಾರೆ.
ಹೌದು
ಅದಾಗಿಯೂ ಕೂಡ ಆ ಒಂದಷ್ಟು ವಿಷಯಗಳು ಏನು ಸ್ಪಷ್ಟವಾಗಿ ಗೋಚರಿಸ್ತಾ ಹೋಗ್ತವೆ ಅಂತಂದ್ರೆ, ಒಂದು ಸಿನಿಮಾ ಮಾಡ್ಬೇಕಾದ್ರೆ ಸಾಕಷ್ಟು ಆ ಒತ್ತಡಗಳಿರುತ್ತೆ, ಸಾಕಷ್ಟು ಸಮಸ್ಯೆಗಳು ಎದುರಾಗ್ತವೆ. ಆ ಎಲ್ಲ ಸಮಸ್ಯೆಗಳು ಆರ್ಥಿಕವಾಗಿಯೂ ಕೂಡ ಅಜಯ್ ರಾವನ್ನ ಕಾಡಿದ್ದು ನಿಜ. ಸೊ ಹಾಗಾಗಿ ಅಜಯ್ ರಾವ್ ಕಾರನ್ನ ಕೊಡ್ತಾರೆ, ಒಂದಿಷ್ಟು ಬೇರೆ ಕಡೆ ಕೂಡ ಸಾಲಗಳನ್ನ ಮಾಡ್ಕೋತಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತವೆ. ಅದಾದ್ರೂ ಕೂಡ ಸಿನಿಮಾ ಒಂದು ಲೆವೆಲ್ಗೆ ಹಿಟ್ ಆಗುತ್ತೆ, ಎಲ್ಲರೂ ಕೂಡ ವಿಮರ್ಶಕರು ಕೂಡ ಸಿನಿಮಾನ ಒಪ್ಕೋತಾರೆ. ಆದ್ರೆ ಇಂಡಸ್ಟ್ರಿಯ ಮಂದಿ ಆ ಸಿನಿಮಾ ಹಿಟ್ ಅಂತ ಒಪ್ಕೊಳಕ್ ಸಾಧ್ಯ ಆಗಲ್ಲ. ಸೊ ಈ ನಡುವೆ ಎಲ್ಲೋ ಒಂದ್ ಕಡೆಗೆ ಸ್ವಪ್ನ ಮತ್ತು ಅಜಯ್ ರಾವ್ ನಡುವೆ ಸಣ್ಣ ಪುಟ್ಟ ಮನಸ್ತಾಪಗಳು ಕೂಡ ಬಂದಿರ್ಬೋದು. ಆ ನಿಟ್ಟಲ್ಲಿ ನೋಡೋದಾದ್ರೆ ಅವ್ರ ವೈಯಕ್ತಿಕ ಕಾರಣಗಳು ಏನಂತ ಇನ್ನೂ ಗೊತ್ತಿಲ್ಲ. ಸೊ ಕೋರ್ಟ್ ಮೂಲಕ ಅವರು ಹೋಗಿ ಈಗ ಒಂದು ದೂರನ್ನ ಕೊಟ್ಟಿದ್ದಾರೆ.
ಹೌದು.
ಸದ್ಯಕ್ಕೆ ಇದು ಅವರು ದಾಂಪತ್ಯದಲ್ಲಿ ಬಿರುಕು ಮೂಡಿರುವುದಂತೂ ನಿಜ. ಕನ್ನಡ ಚಿತ್ರರಂಗದಲ್ಲಿ ಬರೇ ಅಜಯ್ ರಾವ್ ಸ್ವಪ್ನ ವಿಷಯ ಅಷ್ಟೇ ಅಲ್ಲ, ಇತ್ತೀಚೆಗಷ್ಟೇ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಅವರ ಡಿವೋರ್ಸ್ ಆಗಿರೋದು ಎಲ್ರಿಗೂ ಗೊತ್ತು.
ಹೌದು.
ಹಾಗೆ ದೊಡ್ಡಮನೆ ಹುಡುಗ ಯುವ ರಾಜ್ಕುಮಾರ್ ಮತ್ತು ಅವರ ಪತ್ನಿ ಶ್ರೀದೇವಿ ಅವರ ನಡುವೆ ಕೂಡ ಒಂದಷ್ಟು ಬಿರುಕು ಬಂದಿತ್ತು.
ಹ್ಮ್
ಆ ಇನ್ನು ಹಾಗೆ ಸ್ವಲ್ಪ ಹಿಂದೆ ಹೋಗೋದಾದ್ರೆ ಅನು ಪ್ರಭಾಕರ್ ಅವರು ಜಯಂತಿ ಪುತ್ರನ ಮದುವೆ ಆಗಿದ್ರು, ಅಲ್ಲೂ ಕೂಡ ಡಿವೋರ್ಸ್ ಆಯ್ತು. ಈಗ ಸದ್ಯ ನಟು ನಟ ರಘು ಮುಖರ್ಜಿ ಅವರ ಜೊತೆ ಅವರು ಬದುಕನ್ನ ನಡೆಸ್ತಾ ಇದ್ದಾರೆ. ಸೊ ಸಿನಿಮಾ ಇಂಡಸ್ಟ್ರಿ ಅಲ್ಲ, ಬೇರೆ ಯಾವುದೇ ರಂಗ ತಗೊಂಡ್ರು ಕೂಡ ಸೆಲೆಬ್ರಿಟಿ ವಿಚಾರದಲ್ಲಿ ಇಂಥ ಸಣ್ಣ ಪುಟ್ಟ ಆ ವಿಷಯಕ್ಕೆ ಡಿವೋರ್ಸ್ ಹಂತಕ್ಕೂ ಬಂದ್ ನಿಲ್ಲುತ್ತೆ ರಂಜಿತಾ.
ಎಸ್ ಎಸ್ ಧನ್ಯವಾದಗಳು ಸರ್ ನಿಮ್ಮೆಲ್ಲ ಮಾಹಿತಿಗಾಗಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.